ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಸೂಳೆ ಸಂಕವ್ವ ಕನ್ನಡ ವಚನ ಸಾಹಿತ್ಯದಲ್ಲಿ, ಆಗಿನ ಕಾಲದ ದೇವದಾಸಿ ಪದ್ಧತಿ ಹಾಗೂ ಸ್ತ್ರೀ ಶೋಷಕರು ಪೀಡಕರ ವಿರುದ್ಧ ದನಿಯೆತ್ತಿ, ತಲ್ಲಣವನ್ನುಂಟು ಮಾಡಿ ಸಮಾಜದ ಕತ್ತಲೆಯಿಂದ ಬೆಳಕಿನೆಡೆಗೆ ಪಯಣಿಸಿದ ಧೀಮಂತೆ. ಇವರ ಅಂಕಿತನಾಮ ನಿರ್ಲಜ್ಜೇಶ್ವರ. ವಚನಗಳು: ಒಂದು ವಚನ ಮಾತ್ರ ಲಭ್ಯವಿದೆ. ವಚನಗಳ ವೈಶಿಷ್ಟ್ಯ: ಆತ್ಮವಿಶ್ವಾಸ, ದಿಟ್ಟ ನಿಲುವು, ಅಚಲ ಎದೆಗಾರಿಕೆ, ಕಾಯಕ ನಿಷ್ಠೆ. ಹನ್ನೆರಡನೇ ಶತಮಾನದ ಶರಣ ಚಳವಳಿಯಲ್ಲಿ ತನ್ನ ದಿಟ್ಟತನ ಮತ್ತು ಕಾಯಕ ನಿಷ್ಠೆಯಿಂದ ಗಮನ ಸೆಳೆದ ವಚನಕಾರ್ತಿ ಸೂಳೆ ಸಂಕವ್ವ. ಆಕೆಯ ಹೆಸರಿನ ಹಿಂದಿನ 'ಸೂಳೆ' ಎಂಬ ವಿಶೇಷಣವು ಆಕೆ ವೇಶ್ಯಾವೃತ್ತಿಯಲ್ಲಿದ್ದಳೆಂಬುದನ್ನು ಸೂಚಿಸುತ್ತದೆ. ಬಸವಣ್ಣನವರ ವಚನ ಚಳವಳಿಯ ಪ್ರಭಾವದಿಂದ ಆಕೆ ತನ್ನ ವೃತ್ತಿಯನ್ನು ತೊರೆದು ಶರಣರ ಸಂಪರ್ಕಕ್ಕೆ ಬಂದು, ವಚನ ರಚನೆಯಲ್ಲಿ ತೊಡಗಿಸಿಕೊಂಡಳು. ಕಾಯಕವೇ ಕೈಲಾಸ. ಸಮಾಜದಲ್ಲಿ ಕೆಲಸ ಮಾಡದೆ ಬದುಕುವುದು ಅವಮಾನಕರ ಎಂದು ನಂಬಿದ್ದ ಸಂಕವ್ವ, ತನ್ನ ವೃತ್ತಿಯನ್ನು ಕೀಳಾಗಿ ಕಾಣದೆ, ಅದಕ್ಕೂ ಅದರದೇ ಆದ ಗೌರವ ಮತ್ತು ಮಾನ್ಯತೆ ಇದೆ ಎಂದು ಪ್ರತಿಪಾದಿಸಿದಳು. ತನ್ನ ವೃತ್ತಿಯ ರೀತಿ ನೀತಿಗಳನ್ನು ನಿರ್ಭಿಡೆಯಿಂದ ಹೇಳಿಕೊಳ್ಳುವ ಆಕೆಯ ದಿಟ್ಟತನ ಬಸವಣ್ಣನವರ ಮೆಚ್ಚುಗೆಗೆ ಪಾತ್ರವಾಯಿತು. ವಚನಗಳಲ್ಲಿನ ದಿಟ್ಟತನ. ಸೂಳೆ ಸಂಕವ್ವನ ಏಕೈಕ ಲಭ್ಯ ವಚನದಲ್ಲಿ ಆಕೆಯ ಆತ್ಮವಿಶ್ವಾಸ, ದಿಟ್ಟ ನಿಲುವು, ಅಚಲ ಎದೆಗಾರಿಕೆ ಮತ್ತು ಕಾಯಕ ನಿಷ್ಠೆ ಎದ್ದು ಕಾಣುತ್ತದೆ. ಆಕೆಯ ವಚನಗಳು ಸಾಮಾಜಿಕ ಕಳಕಳಿಯನ್ನು ಒಳಗೊಂಡಿದ್ದು, ಸಮಾಜದ ಕಟ್ಟಳೆಗಳ ಬಗ್ಗೆ ದಿಟ್ಟತನದಿಂದ ಪ್ರಶ್ನಿಸುವಂತಿರುವ ವಚನ ಈ ಕೆಳಗಿನಂತಿದೆ. ಒತ್ತೆಯ ಹಿಡಿದು ಮುತ್ತೊತ್ತೆಯ ಹಿಡಿಯೇ, ಹಿಡಿದೆಡೆ ಬತ್ತಲೆ ನಿಲ್ಲಿಸಿ ಕೊಲ್ಲುವರಯ್ಯ, ವ್ರತಹೀನನರಿದು ಬೆರೆದೆಡೆ, ಕಾದ ಕತ್ತಿಯಲ್ಲಿ ಕೈಕಿವಿ ಮೂಗ ಕೊಯ್ವರಯ್ಯ ಒಲ್ಲೆನೊಲ್ಲೆ ಬಲ್ಲೆನಾಗಿ, ನಿಮ್ಮಾಣೆ ನಿರ್ಲಜ್ಜೇಶ್ವರ. ಈ ವಚನವನ್ನು ಆಧ್ಯಾತ್ಮಿಕವಾಗಿ ನೋಡಿದಾಗ, ಅದರಲ್ಲಿ ಯಾವುದೇ ಅಸಹ್ಯ ಭಾವನೆಗಳು ಮೂಡುವುದಿಲ್ಲ. ಇದು ಇವರ ಲಭ್ಯವಿರುವ ಏಕೈಕ ವಚನ. ಹೆಚ್ಚುವರಿ ಮಾಹಿತಿ: ಮುದೇನೂರ ಸಂಗಣ್ಣ ಅವರು ಸೂಳೆ ಸಂಕವ್ವನ ಕುರಿತು ನಾಟಕ ರಚಿಸಿದ್ದಾರೆ. ಈ ನಾಟಕವು ದೇವದಾಸಿ ಪದ್ಧತಿ, ವೇಶ್ಯಾವೃತ್ತಿಯ ವಿವಿಧ ಮುಖಗಳನ್ನು ಅನಾವರಣಗೊಳಿಸುತ್ತದೆ. ಸೂಳೆ ಸಂಕವ್ವನ ವಚನಗಳು ಸಾಮಾಜಿಕ ಕಳಕಳಿಯನ್ನು ಒಳಗೊಂಡಿದ್ದು, ಸಮಾಜದ ಕಟ್ಟಳೆಗಳ ಬಗ್ಗೆ ದಿಟ್ಟತನದಿಂದ ಪ್ರಶ್ನಿಸುವಂತಿದೆ. ನಿರ್ಲಜ್ಜೇಶ್ವರ ಎಂಬುದು ಆಕೆಯ ವಚನಗಳ ಅಂಕಿತನಾಮ. ಸೂಳೆ ಸಂಕವ್ವನ ಜೀವನ ಮತ್ತು ವಚನಗಳು ಸಮಾಜದ ಕಟ್ಟುಪಾಡುಗಳನ್ನು ಮೀರಿ ನಿಂತು, ತನ್ನ ಕಾಯಕದ ಮೂಲಕ ಗುರುತಿಸಿಕೊಂಡ ಧೀಮಂತ ಮಹಿಳೆಯ ಕಥೆಯನ್ನು ಹೇಳುತ್ತವೆ. ಆಕೆಯ ದಿಟ್ಟತನ ಮತ್ತು ಕಾಯಕ ನಿಷ್ಠೆ ಇಂದಿಗೂ ಪ್ರೇರಣಾದಾಯಕವಾಗಿದೆ. ಇವಿಷ್ಟು ಕನ್ನಡ ವಚನ ಸಾಹಿತ್ಯದ ಶ್ರೇಷ್ಠ ವಚನಕಾರ್ತಿ ಸೂಳೆ ಸಂಕವ್ವನವರ ಕುರಿತ ಕಿರುಮಾಹಿತಿ. ಧನ್ಯವಾದಗಳು.